ನಮಸ್ಕಾರ ಸ್ವಾಮಿ, ಎಲ್ಲಿದ್ದೀನಿ ಗೊತ್ತಾ? Neer waterfall, Rishikesh. ಭಯಾನಕ ಬಿಸಿಲು ಹೊಡಿತಾ ಇತ್ತು, ಸೊ ಅದಕ್ಕೆ ವಾಟರ್ಫಾಲ್ಗೆ ಬರೋಣ ಅಂತ, ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇದು ರಿಷಿಕೇಶಲ್ಲೇ ಇರೋದು. ಒಂದು ರಿಷಿಕೇಶ್ ಇಂದ ಒಂದು 6 ಕಿಲೋಮೀಟ್ರು, 6-7 ಕಿಲೋಮೀಟ್ರು. ಗಾಡಿ ಇತ್ತು, ಸೊ ಗಾಡಿ ಇರೋದಕ್ಕೆ ಎಲ್ಲ ಕಡೆ ಹತ್ರ ಆಗ್ತೈತೆ ನನಗೆ. ಅಂದರೆ ಜಾಸ್ತಿ ಖರ್ಚು ಬೀಳಲ್ಲ. ಅದು ಸ್ಪ್ಲೆಂಡರ್ ಬೇರೆ ಅಲ್ಲ. ನಾನು ಮೊನ್ನೆ 100 ರೂಪಾಯಿ ಫ್ಯೂಯಲ್ ಹಾಕಿರೋದು. ಸೊ ಇನ್ನೂ ತಿರ್ಗಾಡ್ತಾ ಇದ್ದೀನಿ ರಿಷಿಕೇಶಲ್ಲೇ. ಹರಿದ್ವಾರಲ್ಲಿ ಹಾಕಿದ್ದು ನಾನು ಫ್ಯೂಯಲು, ಇನ್ನೂವರೆಗೂ ಹಾಕ್ಸಿಲ್ಲ ಫ್ಯೂಯಲು. ಬನ್ನಿ ಸ್ವಾಮಿಗಳೇ, ಮೇಲೋಗಿ ನೋಡೋಣ ಏನಾಗುತ್ತೆ. ನಾನಂತೂ ಮಜಾ ಮಾಡ್ತೀನಿ ನೀರಲ್ಲಿ ಸ್ವಲ್ಪ ಮುಳುಗೆದ್ಬಿಟ್ಟು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಇದೇ ಎಂಟ್ರೆನ್ಸು. ಇಲ್ಲಿಂದ ಹಿಂಗೆ ಹೋದರೆ ಹಿಂಗೆ ಹೋಗ್ಬೇಕು ಮೇಲೆ. ಅಲ್ಲಿ ಕಾಣಿಸ್ತಿದೆ ಒಂದು ಬ್ರಿಡ್ಜು, ಅದನ್ನ ದಾಟ್ಕೊಂಡು ಅಲ್ಲೆಲ್ಲ ಹೋಗ್ತಾರೆ. ಬಟ್ ಇಲ್ಲೆಲ್ಲ ಸ್ನಾನ ಮಾಡ್ತಾ ಇರ್ತಾರೆ. ಬನ್ನಿ ಹಂಗೆ ಮೇಲೆ ಹೋಗೋಣ. ಹೋಗಪ್ಪ, ಈ ಬ್ರಿಡ್ಜ್ ಹತ್ರ ಬರೋಕ್ಕೆ ಸುಸ್ತಾಗೋಗಿದ್ದೀನಿ. ಬರೀ ಇಷ್ಟೇ ಇಷ್ಟಿರೋದು.
No comments, no comments.
ಈ ಬ್ರಿಡ್ಜ್ ಹತ್ತಕ್ಕೆ ಸುಸ್ತಾಗೋದು. ಇನ್ನೂ ಮೇಲೆ ಹೋಗ್ತಾ ಇದಾರೆ ನೋಡ್ರಿ ಅಲ್ಲಿ, ಇನ್ನೂ ಮೇಲೆ ಹೋಗುತ್ತೆ. ಸೊ ಮೇಲೇನೆ ಹೋಗೋದು ನಾನು. ಇದೇ ನೀರ್ ವಾಟರ್ ಫಾಲ್ ನೋಡಿದ್ರ? ಫ್ಯಾಮಿಲಿ ಎಲ್ಲ ಫುಲ್ ಮಜಾ ಹೊಡಿತಾರೆ ಇಲ್ಲೇ ನೋಡ್ರಿ. ಅಲ್ಲೈತಲ್ಲ ದಾರಿ ನೋಡ್ರಿ, ಜನ ಬರ್ತಾನೆ ಅವ್ರೆ ಮೇಲಿಂದ. ಮೇಲೆ ಇನ್ನೂ ಜಾಗ ಐತೆ. ಬನ್ನಿ ಸ್ವಾಮಿಗಳೇ. ಸೊ ರಿಷಿಕೇಶ್ಗೆ ಯಾರನ್ನ ಬಂದರೆ ಪಿಕ್ನಿಕ್ಕು ಫ್ರೀ ಮಾಡ್ಕೊಂಡು ಏನಾದರೂ ಬಂದಾಗ, ಅದು ಈ ಮೇನ್ಲಿ ಸಮ್ಮರ್ ಟೈಮಲ್ಲಿ ಬಂದಾಗ ಈ ನೀರ್ ವಾಟರ್ಫಾಲಲ್ಲಿ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ ಹೋಗಿ, ಚೆನ್ನಾಗಿರುತ್ತೆ ಜಾಗ. ಸೊ ತುಂಬ ದಿನ ಆಗ್ತಾಯಿದೆ ಮೌಂಟೇನ್ ಹೈಕ್ ಮಾಡಿ. ಸೂಪ್ ಇಳಿತೈತೆ, ಸೂಪ್ ಇಳಿತೈತೆ. ತಿರ್ಗಾ ಇಲ್ಲಿಂದ ಬರೀ ಇಲ್ಲಿ ಬ್ರಿಡ್ಜಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಸುಸ್ತಾಗೋಗಿದ್ದೀನಿ. ಅದಕ್ಕೆ ಇಲ್ಲೊಂದು ವ್ಯೂ ಚೆನ್ನಾಗಿತ್ತು ಅಂತ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ.
ಯಾವ ಇವು ಇವೆಲ್ಲ?
ಫ್ಯಾಮಿಲಿ ಜೊತೆ ಏನಾದರೂ ಬರಂಗಿದ್ರೆ, ಟೈಮ್ ಸ್ಪೆಂಡ್ ಮಾಡಂಗಿದ್ರೆ ನೋಡ್ರಿ, ತುಂಬ ಎಕ್ಕೋದು ಬೇಡ, ಅಲ್ಲಾಡ್ಕೊಂಡು ಹೋಗ್ಬೋದು ನೀರಲ್ಲಿ. So most of the families ಅಲ್ಲೇ ಹಾಲ್ಟ್ ಹಾಕ್ಬಿಡ್ತಾರೆ. ಅಲ್ಲೊಂದು ಅಂಗಡಿ ಇದೆಯಲ್ಲ, ಸೊ ಅಲ್ಲೇ ಹಾಲ್ಟ್ ಹಾಕ್ಬಿಡ್ತಾರೆ. ಕಪಲ್ಸು ಆಮೇಲೆ ಇನ್ನೂ ಟ್ರೆಕ್ಕರ್ಸ್ ಬಂದರೆ ಮೇಲೆ ಹೋಗ್ಬಿಡ್ತಾರೆ, ಫುಲ್ ಟಾಪ್ ಹೋಗ್ತಾರೆ. ಸೊ ಬನ್ನಿ ಹೋಗಿ ನೋಡೋಣ ಮೇಲೆ ಹೆಂಗಿರುತ್ತಂತ.
ಹುಡುಕೋ ದಾರಿ ನಿನ್ನಲ್ಲಿ ಸೇರಿ ನೀ ಸಿಕ್ಕರೆ ಸಾಕು, ಬೇಡುವೆ ಸಾರಿ ಭಯವ ಮೀರಿ ನಿನ್ನ ಒಲವೇ ಬೇಕು. ಪ್ರೀತಿಯ ತೋರಿ ಒಮ್ಮೆಲೆ ಜಾರಿ ಎಲ್ಲಿಗೆ ಹೋದೆ ನೀನು ಪ್ರತಿ ಕ್ಷಣವೂ ನಾ.
ರೆಡಿ ಸ್ವಾಮಿ, ನಿಮಗೋಸ್ಕರ ಯಾವುದೋ ಒಂದು ಜಾಗ ಖಾಲಿಯಾಗಿತ್ತು, ಯಾರು ಇಲ್ಲದೆ ಇಲ್ಲೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಶಾರ್ಟ್ಸ್ ಅಲ್ಲಿ ರೆಡಿ ಆಗಿದ್ದೀನಿ. ಹೊಡಿತಾರ ಬಿಸಿಲಿಗೆ. ಬನ್ನಿ ಇಳಿಯೋಣ. ಕ್ಯಾಮ್ರಾ ಸಮೇತನೇ ನೀರ್ಗಿನ್ ಮೇಲೆ ಇಳಿಯೋದು. ಆರಾಮಾಗಿ ನಿಂತ್ಕೊಂಡು ಆಡ್ಬೋದು ನೋಡ್ರಿ, ನಿಂತ್ಕೊಂಡ್ಬಿಡೋಣ. ಏನ್ ಚಳಿ ಗುರು, ಸಾಕಾಗಿತ್ತು. ಎಷ್ಟೊತ್ತು ನೀರೊಳಗೆ ಇರ್ತೀನಿ ಅಂತ ನೋಡೋಣ. ನೀರಂತೂ ಮಸ್ತ್ ಕ್ಲೀನ್ ಆಗಿದೆ, ಆದ್ರೆ ಈ ಗಿಡಗಳಷ್ಟೇ. ಹೊಡಿತಾರ ಬಿಸಿಲಿಗೂ ಅದಕ್ಕೂ ಮಸ್ತ್ ಆಗಿದೆ ಸ್ವಾಮಿ. ನೀವೇನಾರ ಪಿಕ್ನಿಕ್ ಪ್ಲಾನ್ ಹಾಕಿದ್ರೆ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ, ಸೊ ಒಳ್ಳೆಯ ಒಳ್ಳೆ ಸ್ಪಾಟು. ಬಂದಿಬೇಕಂದ್ರೆ ನೀವೇ ಅಡ್ಗೆ ಮಾಡ್ಕೊಂಡು, ಇಲ್ಲಾಂದ್ರೆ ಅಡ್ಗೆ ತಗೊಂಬಂದು ಇಲ್ಲೇ ತಿಂದು, ಇಲ್ಲಾಂದ್ರೆ ಇಲ್ಲೇ ತಿನ್ಬೋದು. ಇಲ್ಲೇ ಹೋಟ್ಲ್ಗಳಿದಾವೆ. ಆದ್ರೆ ಆನ್ಲೈನು ನೆಟ್ವರ್ಕ್ ಮಾತ್ರ ಎಕ್ಸ್ಪೆಕ್ಟೇ ಮಾಡಬೇಡಿ, ಯಾಕಂದ್ರೆ ನೆಟ್ವರ್ಕ್ ಸಿಗಲ್ಲ ಮೇಲೆ ಇಲ್ಲಿ. ಆಯ್ತು, ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ ಸ್ವಾಮಿ. ನೋಡ್ರಿ ಇವಾಗ ತಿರ್ಗಾ ಬೀಳ್ತೀನಿ ನೀರೊಳಗಡೆ. ಮಸ್ತಾಗಿ ಆಟ ಆಡ್ಬಿಟ್ಟೆ ಹೋಗೋದು ಇವತ್ತು. ರೆಸ್ಟ್ ಇವತ್ತು.
ಏನಂತಾರೆ, ಒಳ್ಳೆ ಕೂಲ್ ಅಲ್ಲ, ನೋ ಬ್ಯಾಡ್ ವರ್ಡ್ಸ್.
ಬರೀ ಇಂಥದೆಯಾ.
ನೋಡ್ರಿ, ಆ ಕಡೆ ಬಿಸಿಲು ಹೆಂಗ್ ಹೊಡಿತಾ ಇದೆ, ಇಲ್ಲಿ ಫುಲ್ ನೆರಳು, ಇಲ್ಲೇನು ಇಲ್ಲ. ಅಷ್ಟೇ ಆಗೋಯ್ತು.
ಮಸ್ತಾಗಿ ನೀರಲ್ಲಿ ಆಡಿ ರೆಡಿಯಾಗಿ ಇಲ್ಲೇ ಪರಿಚಯ ಆಗಿದ್ದಂಥ ಭೋಪಾಲ್ನಿಂದ ಬಂದಂಥ ಫ್ರೆಂಡ್ಸ್ಗೆ ಆಡೋಕ್ಕೆ ಜಾಗ ಮಾಡಿಕೊಟ್ಟು ನನ್ನ ಪಾಡಿಗೆ ನನ್ನ ದಾರಿಯಲ್ಲಿ ನಾನು ಹೊರಟೆ.
ದಾರಿ ಎಲ್ಲ ಹಿಂಗೆ ಸೈಕಾಗಿರುತ್ತೆ. ನಾನು ನೋಡ್ರಿ, ಬರೀ ಚಪ್ಪಲಿಯಲ್ಲಿ ಬಂದಿರೋದು. ಬಿದ್ದರೆ ಉಳ್ಕೊಂಡು ಹೋಗ್ತೀವಿ ಅಷ್ಟೇ. ಈ ಸೈಡ್ ಹೋದ್ರೆ ಹೋಗ್ತೀವಿ ಒಳಗಡೆ, ಈ ಸೈಡ್ ಹೋದ್ರೆ ಬಚಾವು. ನೋಡಿದ್ರಾ? ರಿಟರ್ನ್ ಬ್ಯಾಕ್ ಇವತ್ತೇನು ಮಾಡಿಲ್ಲ. ಈ ಅಂಕಲ್ಗೆ ಅಷ್ಟು ಬೇಗ ಹತ್ರಕ್ಕೆ ಬಂದ್ಬಿಟ್ಟೈತೆ.
ಹೋಗ್ತಾ ಇಲ್ಲ. ನನಗೆ ಡೌನಲ್ಲಿ ಇರೋದಕ್ಕೆ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಹಿಂಗೆ ದಾರಿ ಇರೋದೆ. ಸೊ ಇದಕ್ಕೆ ಎಂಟ್ರಿ ಫೀ ಬಂದು 30 ರೂಪಾಯಿ ಅಷ್ಟೇ. ಬಂದರೆ ಮಸ್ತಾಗಿ ಒಂದಿನ ಔಟಿಂಗ್ ಅಂದ್ಬಿಟ್ಟು ಎಂಜಾಯ್ ಮಾಡ್ಕೊಬೋದು. ಫ್ರೆಂಡ್ಸ್ ಆಗಲಿ ಟೀಮ್ ಅಪ್ ಆಗಲಿ ಬನ್ನಿ, ಮಸ್ತ್ ಎಂಜಾಯ್ಮೆಂಟ್ ಇರುತ್ತೆ ಇಲ್ಲಂತೂ. ನಿಮ್ಗೆ ಈ ಥರ ನಾನಿವಾಗ ಒಂದು ಪಾಂಡ್ ಥರ ಅಷ್ಟೇ ತೋರಿಸಿದ್ದು. ಸೊ ಈ ಥರ ಲೈನ್ ಆಗಿದೆ, ಬೇಜಾನಿದೆ. ಸೊ ಈ ಥರ ಒಂದೊಂದು ಇದಕ್ಕೂ ಒಂದೊಂದು ಅಡ್ಡ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ಪ್ಲೇಸಲ್ಲಿ. ಹಿಂಗೆ ಬಂದರೆ ಎಕ್ಸಿಟು. ಹಿಂಗೆ ಹೋದ್ರೆ ಅಲ್ಲೆಲ್ಲ ಪಾರ್ಕಿಂಗ್, ಇಲ್ಲೆಲ್ಲ ಪಾರ್ಕಿಂಗ್.
ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಹಿಂಗೆ ಲೂಸ್ ಥರ ಪೋಸ್ಟ್ ಕೊಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ ಸ್ವಾಮಿ, ತಮ್ನೇಲ್ಗೆ ಒಂದು ಶಾರ್ಟ್ ಹಿಡಿತಾ ಇದ್ದೆ ಅಷ್ಟೇ. ಹಂಗೆ ಆಂಧ್ರ ಆಶ್ರಮ್ಗೆ ಮೂವ್ ಆಗೋಣ ಬನ್ನಿ.
ಎಲ್ಲ ಪಾರ್ಕಿಂಗು.